ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ಪರವಾಗಿಲ್ಲ ಇವಾಗ. ಹಿಂಗೆ ಆಚೆ ಹೋಗಿದ್ದು, ಆಚೆ ಹೋಗಿ ಬರ್ತಾ ಕಾಫಿಗೆ ಅಂತ ನಿಲ್ಲಿಸಿದ್ದು. ಸರಿ, ಪಕ್ಕದಲ್ಲಿ ನೋಡಿದ್ರೆ ಆಟಿಕೆಗಳಿರೋದು ಮತ್ತೆಲ್ಲ ಫ್ಯಾನ್ಸಿ ಐಟಮ್ಸ್ ಎಲ್ಲ ಜೋಡಿಸಿದ್ರು. ಅರೆ, ಇದೇನಪ್ಪ ಇದು, Channapatna ದಲ್ಲಿ ಸಿಗೋ ಗೊಂಬೆಗಳೆಲ್ಲ ಇಲ್ಲಿದೆಯಲ್ಲ ಅಂತ ಶಾಕ್ ಆಯಿತು ನೋಡಿದ ತಕ್ಷಣ. ಮತ್ತು ತುಂಬ ಖುಷಿನೂ ಆಯಿತು. ಆಮೇಲೆ ಸರಿ, ಅಂಗಡಿ ಓನರ್ನ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ನಾನು ವೀಡಿಯೋ ಮಾಡ್ಕೊತೀನಿ ಸರ್ ಅಂತ ಕೇಳಿಕೊಂಡು ವೀಡಿಯೋ ಮಾಡಿದೆ. ಅವರು ಅಯ್ಯೋ ಅದಕ್ಕೇನು ಮೇಡಮ್, ಆರಾಮಾಗಿ ವೀಡಿಯೋ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟರು. ಸರಿ, ವೀಡಿಯೋಗೆ ಮಾಡೋಕ್ಕೆ ಶುರು ಆದೆ. ನೋಡ್ತಾಯಿದ್ರೆ ಎರಡು ಕಣ್ಣು ಸಾಲದು, ಅಷ್ಟು ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇತ್ತು. ನಾನು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ, ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ನೋಡಿದ್ದೀನಿ ಈ ರೀತಿ ಫ್ಯಾನ್ಸಿ ಐಟಮ್ಸ್ ಎಲ್ಲ. ಆದರೆ ಯಾವತ್ತೂ ಕೆಳಗಿಳಿದು ಒಂದೊಂದೇ ಐಟಮ್ಸ್ನ ನಾನು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್. ಅದು ನಾನು ಬ್ಲಾಗ್ ಮಾಡ್ತಾಯಿದ್ದೀನಲ್ಲ, ಅದಕ್ಕಾಗಿ ವೀಡಿಯೋ ಮಾಡೋಣ ಅಂತ ಆಸೆ ಆಯಿತು. ಇನ್ನು ನೋಡಿ ಇಲ್ಲಿ ಹಳೆ ಕಾಲದ ಫೋನು ಈ ರೀತಿ, ಇದಕ್ಕೇನಂತಾರೆ ಅಂತ ಏನು ಟೆಲಿಫೋನ್ ತಾನೇ. ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಯುನಿಕ್ಕಾಗಿದೆ. ನಾನು ನೋಡಿರಲಿಲ್ಲ ಈ ಥರದ್ದು, ಈ ಥರ ನನ್ನ ಕೈಗೆ ಸಿಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಒಳ್ಳೆ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ
ಅಳುಗಡಿ ಮನೆ ಅಂತೆ.
ಸರ್, ಅದು ಕಾರ್ದು ಮಣಿ ಎಷ್ಟು?
ಒಂದು 650, ಒಂದು 850 ಎರಡು ಥರ ಇದೆ.
650, 850. ಇದು ಮಾಮೂಲಿ ಲಾಕ್ ಮಾಡೋದು. ಹಾಂ,
ವಾರೆ ವಾ, ಕಾರ್ದು ಮಣಿಗಳು ಎಷ್ಟಂತೆ ಪ್ರವೀಣ?
ಅದೇ 601. ಅದೇ ನಾನು ಅದು ತಗೊಂಡು ಎಷ್ಟು ತಗೊಂಡಿದ್ದೀನಿ ಫ್ಯಾಕ್ಟ್ರಿ ಅಲ್ಲಿ ಬೆಂಗಳೂರಲ್ಲಿ. ಅದು ತಗೋಬೇಕಾಯ್ತು.
ಪಟ್ಟಣಕ್ಕೆ ಎಷ್ಟು ಚೆನ್ನಾಗಿದೆ.
ಚಪಾತಿ ಹಾಕೋದು.
ಗೇಮ್ದು ಅಷ್ಟೇ. ಐ, ಎಷ್ಟು ಚೆನ್ನಾಗಿದೆ ಬುತ್ತ ನೋಡು. ಎಷ್ಟು ಆನೆಗಳಿದೆ.
ಇದು ಬುಗುರಿ.
ಅಲ್ಲ
ಬುಗುರಿ ಬುಗುರಿ.
280.
Channapatna ಕ್ಕೆ ಬಂದಿದ್ದೀವ ಇವಾಗ ನಾವು.
ಹೌದು, ಹ್ಞೂ, Channapatna.
ಈ Channapatna ನಾ?
ಇದು Channapatna.
ಅಯ್ಯೋ ರಾಮ, ನನ್ಗೆ ಗೊತ್ತೇ ಆಗಿಲ್ಲ ನೋಡಿ. Channapatna ದಲ್ಲಿದ್ದೀವಿ. ಅದಕ್ಕೆ ಇದು
680.
ನೋಡಿ, ಇದು
ಇದಕ್ಕೇನಂತಾರೆ ಹೇಳು?
ಆಟಿಕೆ, ಮರದ ಆಟಿಕೆ.
ಆಟಿಕೆ, ಮರದ ಆಟಿಕೆಗಳು. ಅದಕ್ಕೆ ಇದೇ ಈಗ ಇಲ್ಲಿ ಇದು ಬಂತಲ್ಲ, ಈ ಗೊಂಬೆಗಳೆಲ್ಲ ಬಂತಲ್ಲ ಅನ್ಕೊತಾ ಇದ್ದೀನಿ. ನಾವು ಹೇಳ್ಬೇಕಂದ್ರೆ Channapatna ದಲ್ಲಿದ್ದೀವಿ. Channapatna ಇದಕ್ಕೆ ಫೇಮಸ್ಸು, ಆಟಿಕೆಗಳಿಗೆ ಫೇಮಸ್ಸು, ಗೊಂಬೆಗಳ ನಾಡು ಅಂತ. ಅದಕ್ಕೋಸ್ಕರ Channapatna ನ ಕರೆಯೋದು ಗೊಂಬೆಗಳ ನಾಡು ಅಂತ.
ಮೈಯೇ ಮೊನ್ನೆ ತಗೊಬಂದಲ್ಲ ಒಬ್ರು ಮೇಡಮ್ ತಂದಿದ್ದಲ್ಲ.
ನಮ್ಮೂರು Channapatna. ಸ್ವಲ್ಪ ನೆಗಡಿಯಾಗಿದೆ, ತಲೆಭಾರ ಇದೆ, ವಾಯ್ಸು ಒಂದು ಸ್ವಲ್ಪ ಇದಾಗಿದೆ, ನಂದು ಸುಸ್ತಾಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ. So cute, so cute,
ಅಂತ ಹೇಳ್ತಾ ಅವನು ಅಷ್ಟರಲ್ಲಿ ಶ್ರೀತಮ್ಗೆ ಎಲ್ಲೋ ನೆನಪಾಗಿ ಸಡನ್ ಆಗಿ ಧೈರ್ಯ ಬಂತು.
wow.
ಅವನು ಎದ್ದು ನಿಂತು ಅಮೋಘ್ ಕಡೆ ಪಾಯಿಂಟ್ ಮಾಡ್ತಾ, ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಮೋಘ್. ನಿನ್ನ ಅರಸು ಮೀಡಿಯಾ ಎಷ್ಟು ದೊಡ್ಡ ಕಂಪನಿ, ನೀನ್ ಮನಸ್ಸು ಮಾಡಿದ್ರೆ ಈಸಿಯಾಗಿ ನಮ್ಗೆ ಒಂದಷ್ಟು ಪ್ರಾಜೆಕ್ಟ್ಸ್ ಕೊಡ್ಬೋದಿತ್ತು. ಆಗ ನಮ್ ಕಂಪನಿ ಈ ರೀತಿ ಲಾಸ್ ಬರ್ತಾನೆ ಇರಲಿಲ್ಲ ಅಂತ ಫೀಲ್ ಮಾಡ.
ಹಾವು ಹಿಂಗೆ ಕಣೋ, ಹಿಂಗೆ ತೋರಿಸೋದು, ಹಿಂಗೆ ಹಿಂಗೆ
ಸರೋಜಾ ಕೂಡ ಅದನ್ನ ನಂಬಿದ್ರು. ಹೌದು ಅಮೋಘ್, ಇದೆಲ್ಲ ನಿನ್ನಿಂದಾನೇ ಆಗಿದ್ದು. ನೀನ್ ನಮ್ಮ ಹತ್ರ ನಿಜ ಹೇಳಿದಿದ್ರೆ ನನ್ನ ಮನೆಯನ್ನ, ಆಸ್ತಿ ಎಲ್ಲ
ನೀವು ಅರಸು ಕೇಳ್ತೀರಾ? ಅರಸು ಕೇಳ್ತೀರಾ?
ನೋಡಿ ಕ್ಲಾಕ್ ಹೇಗಿದೆ, ಚೆನ್ನಾಗಿದೆ ಅಲ್ಲ ಕ್ಲಾಕ್.
ನಾನು ಒಂದೊಂದು ಟೈಮ್ ಕೇಳ್ತಾ ಇರ್ತೀನಿ, ಅದು ಫ್ರೀ ಇದ್ದಾಗ ಕೇಳ್ತೀನಿ, ಅದಕ್ಕೆಲ್ಲ ಚಾರ್ಜಸ್ ಮಾಡಲ್ಲ.
ಫೋಟೋಸು ಅಪ್ಪ, ಕಣ್ಣಿಗಬ್ಬ.
ಮೊದಲು ಈ ಮನೆಯಿಂದ ಹೊರಟು ಅಂತ ಕೂಗ್ತಾ ಅಮೋಘನ್ನ ಡೋರ್ ಕಡೆ ಹೋದ.
ಸರ್, ಕುದುರೆದು ಇದಿದೆಯಾ ಫೋಟೋಸು?
ಸರೋಜಾ ಮಾತು ಕೇಳಿ ಅಮೋಘ್ ಸುಸ್ತಾಗಿ ಅಲ್ಲೇ ನಿಂತ.
ಅಲ್ಲಿದೆಲ್ಲ ಓಡ್ತಾ ಇರೋ ಕುದುರೆ ಇದೆಯಾ?
ಅವನ್ ಕೋಲ್ಡ್ ಆಗಿ, ವಾಟ್, ಏನಂದ್ರೆ ಅಂತೆ, ನಾನ್ ನಿಮ್
ಓಡ್ತಾರ ಕುದುರೆ ಇದೆ ಅಮ್ಮ. ನಿಂಗೆ ಎಣ್ಣೆ ಒಂದಿತ್ತು, ನಿನ್ನೆ ಪಾಸ ಮಾಡಿ ಕಳಿಸ್ತಾ ಹೋದ್ನ.
ಹೌದಾ? ಯಾಕೆಂದರೆ ಬೇಕಿತ್ತು.
ಫ್ಯಾಮಿಲಿಗೆ ಚಾನ್ಸ್ ಕೊಡ್ಲಿಲ್ವಾ?
ರಬ್ಬರ್ದಿದು
ಹಾಂ ನೋಡಿ ಹಾವು.
ನಿಜವಾಗ್ಲೂ ನಿಮ್ಗೆ ಹಾಗೆ ಅನ್ಸುತ್ತಾ?
ಅಲ್ಲ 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 ಅಲ್ಲ, ಹಸ್ರಾವು.
ಹೌದು, ನಾನ್ ನಿಮ್ಮೆಲ್ಲರಿಂದ ನಿಜ ಮುಚ್ಚಿಟ್ಟಿದ್ದೆ.
ಚೆನ್ನಾಗಿ.
ನೈಟ್ ತಗೊಂಡ ಮಾಡ್ಬಿಡಿ.
ಆದ್ರೆ ಹಾಗಂತ ನಾನ್ ಪ್ರತಿ ಸಲ ಸಕ್ರಾಟಿಕ್ ಸೇವ್ ಮಾಡೋದಕ್ಕೆ ಟ್ರೈ
ಅಲ್ಲ, ಯೂಟ್ಯೂಬ್ ಬಿಡ್ತಾರೆ ನೋಡಿ.
ನೈಟ್ ತಗೊಂಡ
ಮಾಡಿದೀನಿ.
ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೆ ವಿಡಿಯೋ ಮಾಡ್ಕೊಂತವ್ರೆ.
ಕಾರ್ತಿಕ್ ನಾನ್ ಹೇಳಿದ್ದಕ್ಕೆ ಮನೆಗ್ ಬಂದು ನಿಮ್ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದು.
ಅಮ್ಮ, ಕೀಚನ್ ಐತಮ್ಮ.
ಇದು ಅಗರಬತ್ತಿದು, ಅಗರಬತ್ತಿಗೆ ಎಷ್ಟು ಚೆನ್ನಾಗಿದೆ.
ಯದ್ವಿಕಾ ಕೂಡ ಶ್ರೀಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದು ನಾನ್ ಹೇಳಿದ್ದಕ್ಕೆ. ಬಟ್ ನಿಮ್ ಯದ್ವಿಕಾ ಕಾನ್ಸರ್ಟ್ ಅಲ್ಲಿ ಪ್ರೀತಮ್ ಅವಳು
ಕೀ ಚೈನು ಸರ್, ಇದು ಕುದುರೆದು ಕೀ ಚೈನ್ ಇದೆ ಸರ್.
ಕುದುರೆ ಚೈನ್
ಮೈಕ್ ಟ್ಯಾಂಪರ್ ಮಾಡೋದಕ್ಕೆ ಟ್ರೈ ಮಾಡಿದ್ರು.
ಓಡ್ತಾ ಇರೋ ಕುದುರೆ ಬೇಕು.
ಕಾರ್ತಿಕ್ ಕಂಪ್ನಿನ ಲಪ್ಟಾಯಿಸಕ್ ನೋಡಿದ್ರು.
ಆಹಾ ಹಾ.
ಶ್ರೀಲಾ ಕೈಯಲ್ಲಿದ್ದ ಎಲ್ಲ ಶೇರ್ಸ್ ನ ಬಲವಂತವಾಗಿ ಅವ್ರ ಹೆಸರಿಗೆ ಮಾಡ್ಕೊಂಡು ಅವಳನ್ನ ಮನೆಯಿಂದ ಹೊರಗೆ ಹಾಕಿದ್ರು.
ಸರ್, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾರದು?
ಈಗ ಅವಳ ಹತ್ರನೇ ದುಡ್ಡು ತಗೊಂಡು ಅದನ್ನು
ಅವ್ರು ಮಾಮೂಲಿ ಓನರ್ ವರ್ಕರ್ಸ್.
ಹೌದಾ?
ಮೋಸ ಮಾಡಿ ತಮ್ಮ ಹೆಸರು ಮಾಡ್ಕೊಂಡಿದ್ದಾರೆ.
ಸುಮಾರು ಈ ನೋಡಿ
ಈಗ ಒಂದು
ನಾನ್ ಮಾಡಿದ
ದಸರಾ ಅಂಬಾರಿ
ಈಗ ಓಪನ್ ಮಾಡಿ ಮೊದಲೇ ಮದ್ದೂರಲ್ಲಿ
ಮೋಸ ಆದ್ರೆ ಇದಕ್ಕೆಲ್ಲ ಏನ್ ಹೆಸರು ಕೊಡ್ತೀರಿ ಅಂತ ಕೇಳಿದೆ.
ಮದ್ದೂರು ಮದ್ದು
ಮೊದಲು ಮದ್ದೂರಲ್ಲಿತ್ತ ಸರ್?
ಅಮೋಘನ್ ಮಾತು ಕೇಳಿ ಎಂಟೈರ್ ರೂಮ್ ಸೈಲೆಂಟ್ ಆಯ್ತು.
ಮದ್ದೂರಿಂದ ಇಲ್ಲಿ ಸ್ಟಿಪ್ ಮಾಡ್ಕೊಂಡಿದ್ವಿ.
ಅಮೋಘ್ ಅದನ್ನ ನೋಡಿ
ಹಾಂ
ಅವಾಗ ಗೋಡೌನ್ ಮಾಡ್ಕೊಂಡಿದ್ದೀವಿ, ಇಲ್ಲಿ ಸ್ಟಿಪ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಸರ್ಕ್ಯಾಸ್ಟಿಕ್ ಆಗಿ ನಗ್ತಾ, you know what, ನಾನ್ ನಿಮ್ಗೆ ತುಂಬಾ ವಿಷಯ ಹೇಳಿಲ್ಲ.
ಅವ್ರದ್ದೊಂದು ವಿಡಿಯೋ ಗೀತಾ, ಗೀತಾ
ಹಾಂ
ಇದರರ್ಥ ನನಗೆ
ಅವ್ರದ್ದೊಂದು
ಸೈನ್ ನಾನು ಮಾಡಿ
ನಿಮ್ಮಿಂದ ಅದನ್ನ ಮುಚ್ಚಿಡಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ.
ಇದು ಇದು ಇದಲ್ವಾ
ನನಗೆ ಜಸ್ಟ್ ನಿಮ್ಮ ಹತ್ರ ಯಾವ
ಪುಟಾಣಿ
ಕುಟ್ಟಾಣಿ?
ವಿಷಯಕ್ಕೂ ಆರ್ಗ್ಯೂ ಮಾಡೋ ಮನ್ಸಿರ್ಲಿಲ್ಲ ಅಷ್ಟೇ. ನೀವೆಲ್ಲರೂ ಆಗ್ಲಿಂದ ನನ್ನ ಸೋಷಿಯಲ್ ಮೀಡಿಯಾನ ರಿಟರ್ನ್ ಮಾಡಿ ಋಣ ತೀರ್ಸ್ಬೇಕು ಅಂತ ಹೇಳ್ತಾ ಇದೀರಿ.
ಇದೊಂಥರ ಚೆನ್ನಾಗಿದೆ.
ಆದ್ರೆ ಯಾವ ಋಣ ಅಂತ ಯಾರು ಹೇಳ್ತಾನೆ ಇಲ್ವಲ್ಲ. ನನಗ್ ನೆನ್ಪಿರೋ ಹಾಗೆ ನಾನಾ ಮನೆಯಲ್ಲಿದ್ದ ಅಷ್ಟು ವರ್ಷ ನೀವು ನನ್ನನ್ನ ಕೆಟ್ಟದಾಗಿ ಟ್ರೀಟ್ ಮಾಡಿದ್ರಿ.
ಎಷ್ಟು
ಇನ್ಸಲ್ಟ್ ಮಾಡೋದಕ್ಕೆ ಪ್ರತಿ ಸಲ ರೀಸನ್ ಹುಡುಕ್ತಾ ಇದ್ರಿ.
ಏನಾದ್ರು ಆಯ್ತು ತಗೊಬಿಡೋಳು.
ನೀವು ಮಾಡಿದ ಕೆಲ್ಸನೆಲ್ಲ ನೆನೆಸ್ಕೊಂಡ್ರೆ
ಮದರ್ ಟ್ರೇಗಳು
ಈ ಥರದ ಆಟ ಇದು.
ನಾನ್ ನಿಮಗೆ ತೀರ್ಸ್ಬೇಕಾಗಿರೋದು ಏನೂ ಇಲ್ಲ.
ಚಿಕ್ಕ ಚಿಕ್ಕ ಇದು ಏನಾದ್ರು ಬೇಕಾ?
ಹಾಗ್ ನೋಡಿದ್ರೆ ನಿಮ್ ಫ್ಯಾಮಿಲಿ ಇನ್ನು ಬೆಂಗಳೂರಲ್ಲಿ
ತಗೊಳ್ಳ?
ಯಾವುದು ಓಡ್ತಾರ ಕುದುರೆ ಇದ್ರೆ ನಂಗೆ ಕೊಡ್ಸು.
ಜೀವನ ಮಾಡ್ತಾ ಇದೆಯಲ್ಲ, ಅದೇ ನಾನ್ ನಿಮಗ್ ಮಾಡಿರೋ ದೊಡ್ಡ ಉಪಕಾರ ಅಂತ
ಇದು ಕೀ ಚೈನ್.
ಓಡಿಸ್ತಾರೆ ಕುದುರೆ,
ಈಗ. ಆದ್ರೆ ಅದನ್ನೆಲ್ಲ ಹೇಳ್ತಾ ಅಲ್ಲೇ ಟೈಮ್ ವೇಸ್ಟ್ ಮಾಡೋದಕ್ಕೆ
ಓಡ್ತಾರ ಆನೆ ಐತೆ.
ಬಸವೇಶ್ವರ
ಅವನಿಗೆ ಮನಸ್ಸಿರಲಿಲ್ಲ. ಸೊ ಅವನ್ ಅಲ್ಲಿಂದ ಇಮಿಡಿಯೇಟ್ ಆಗಿ ಹೊರಡೋದಕ್ಕೆ ಡಿಸೈಡ್ ಮಾಡ್ದ.
ಬಸವಣ್ಣನವರು ನೋಡಿ.
ಅಷ್ಟರಲ್ಲಿ ಶ್ರೀಲೀಲಾ ಅವನ ಹತ್ರ ಬರ್ತಾ, ಅಮೋಘ್ ಪ್ಲೀಸ್ ನನ್ನನ್ನು ನಿನ್ ಜೊತೆ ಕರ್ಕೊಂಡು ಹೋಗು, ನಾನ್ ನಿನ್ನ ಹತ್ರ ಏನೂ ಕೇಳಲ್ಲ, ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಜಸ್ಟ್ ನಿನ್ ಜೊತೆ ಇರ್ಬೇಕು ಅಷ್ಟೇ.
ಹಾಂ
ನನ್ಗಿನ್ನು ಒಂದು ಸೆಕೆಂಡು ಈ ಫ್ಯಾಮಿಲಿ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಅಳ್ತಾ ಕೈ ಹಿಡ್ಕೊಂಡು
ಓ, ಫೋಟೋಸು ಜೀಸಸ್ ಎಲ್ಲ ಇದ್ದಾರೆ.
ಶ್ರೀಲೀಲಾ ಕಣ್ಣಲ್ಲಿ ನೀರು ಹರಿಯೋದನ್ನು ನೋಡಿದ್ದೆ ಅಮೋಘ್ ಶಾಕ್ ಆದ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ,
ಅವನವಳ ಕಣ್ಣೀರನ್ನ ಒರೆಸ್ತಾ, ಓಕೆ ಶ್ರೀ, don't worry, ನಾನು ಈಗಲೇ ನಿನ್ನನ್ನ ಇಲ್ಲಿಂದ ದೂರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ. ನಂತರ ಅವನು ಶ್ರೀಲೀಲಾ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಉಳ್ದವ್ರ ಕಡೆ ತಿರುಗಿ ಕೂಡ ನೋಡದೆ ಆ ಮನೆಯಿಂದ
ತುಂಬ ಚೆನ್ನಾಗಿದೆ ಅಲ್ಲ?
ಓ, ನಾನು ಕೊಡ್ಸು ಅಂದೆ ಅಲ್ಲ ನೀನು ಕೀಚೈನು.
ಹಾಂ, ಒಂದು ಗಿಫ್ಟ್ ಮಾಡೋ ಕೀ ಚೈನ್ ನನಗೆ ಅಂತಂದೆ.
ಹಾಂ, ಸರಿ ಆಯಿತು, ಕೇಳ್ಬಿಡ್ತೀನಿ.
ಕುದುರೆ, ಆನೆ ಬೇಡ, ಕುದುರೆ ಬೇಕು.
ಆನೆ ಓಡೋ ಆನೆ ಇದೆ.
ಒಳ್ಳೇದಂತೆ ಕುದುರೆ ಇದ್ದರೆ.
ಹ್ಞೂ
ಅವನಿಂದ ಏನು ಮಾಡಕ್ಕಾಗಲ್ಲ
ಇಷ್ಟೇ ಇರೋದು ಕೀ ಚೈನ್ಸು.
ಸರ್, ಒಂದು ಕುದುರೆ ಕೊಡಿ.
ಐ ಸ್ಪೂನ್ಗಳು
ಆನೆ ಅದು, ಆನೆ ಅದು, ಕುದುರೆ ಅದು ಗೊತ್ತಾಗಲ್ಲ.
ನೋಡಿ, ಸ್ಪೂನ್ಗಳು ಚೆನ್ನಾಗಿರುತ್ತೆ
ನೋಡಿ ಸರ್, ಅದು
ಸಾಲ್ಟಿಗೆ ಹಾಕ್ಕೊಳ್ಳೋಕ್ಕೆ.
ಓಡೋ ಕುದುರೆ ಕೀ ಚೈನು.
ಓಡಕ್ಕೂ ಕೀ ಬಂಚಲಿಲ್ಲ ಸರ್. ಅದು ನಾನು ಯಾಗಲೇ ಹೇಳಿದ್ನಲ್ಲ ಕೀ ಬಂಚಲಿಲ್ಲ ಅಂತ.
ಹೌದಾ? ಗಿಫ್ಟ್ ಕೊಡ್ಬೇಕಂತ ಯಾವುದಿದೆ ಮತ್ತೆ?
ಕುದುರೆದೇ ಬೇಕು, ಬೇರೆ ಯಾವುದು ಬೇಡ ನಮಗೆ. ಓಡ್ತಾ ಇರೋ ಕುದುರೆ ಬೇಕು,
ಆ ಥರದ್ದಾ?
ಮಾತನ್ನ
ಓಡ್ತಾ ಇರೋ ಕುದುರೆ ಬೇಕು.
ಓ, ಅದು ಬೇಡ, ಅದು ಕೀ ಚೈನ್.
ಕೀ ಬಂಚು ಸಾಕು
ಇಲ್ಲ ಇದೆ ನೋಡಿ ಮ್ಯಾಮ್ ಪ್ರೈಸ್.
ಎಷ್ಟದು? ಓ, ಕಾಸ್ಟ್ಲಿ ಅದು.
ಮನೆಗೆ ಹಾಕೋಕ್ಕೆ. ಎಲ್ಲ ಇರು, ಇದು ನೋಡೋಣ.
ಎಷ್ಟು? ಚೆನ್ನಾಗಿದೆ ಡಿಸೈನ್.
ಹಾಂ ಹಾಂ 1280.
ಗೀತಾ, ಆನೆ ಇದೆ ಎಷ್ಟು ಗೀತಾ?
ಆನೆದು ಬೇಡ ಪ್ರೇಮ, ಸುಮ್ಮನೆ ಯಾಕೆ ವೇಸ್ಟ್.
ತೆಗ್ಕೊಂಡು ಹೋಗಿದೆ
ಈ ಥರದ್ದು ಬೇಡ, ಮಾಮೂಲಿ ಕೀ ಚೈನು. ಅದೇ ಗಿಫ್ಟ್ ಕೊಟ್ಟರೆ ಒಳ್ಳೇದಾಗುತ್ತೆ.
ಕೀ ಚೈನ್ ಇಲ್ಲ, ನಾವೇ
ಶ್ರೀ ವಿದ್ಯಾ ಗಣಪತಿ ಕಿ ಜೈ.
ಕುದುರೆಗೆ ಚೈನ್ ಕೇಳ್ತಾರೆ ಸುಮಾರು ಜನ ಅಂದ್ಬಿಟ್ಟು ಆರ್ಡರ್ ಕೊಟ್ಟಿದ್ದೀವಿ, ಇನ್ನೂ ಅವ್ರು ಮಾಡೇ ಕೊಟ್ಟಿಲ್ಲ ನಮಗೆ.
ಹೌದಾ? ಯಾಕಂದ್ರೆ ಸುಮಾರು ಜನ ಕೇಳ್ತಾರೆ.
ಇದು ಜೇನುತುಪ್ಪ ಇದು ಮಾಡೋದಕ್ಕೆಲ್ಲ
ಹಾಂ ಹಾಂ
ಜೇನುತುಪ್ಪ ಎತ್ತಕ್ಕೆ ಇದು ಅಷ್ಟೇ.
ಸುಮಾರು ಜನ ಕೇಳ್ತಾರೆ ಅಂದ್ಬಿಟ್ಟು ಅದನ್ನ ಆರ್ಡರ್ ಕೊಟ್ಟಿದ್ದೀವಿ, ಇನ್ನು ಆರ್ಡರ್ನೇ ತಂದು ಕೊಟ್ಟಿಲ್ಲ ಅವ್ರು.
ವಾಕಿಂಗ್ ಸ್ಟಿಕ್.
ಆನ್ಲೈನ್ ಮಾಡ್ಕೊಬಂದು ಕೊಟ್ಟಿದ್ದಾರೆ ನೋಡಿ.
ಹಾಂ, ಆಮೇಲೆ ಐತೆ.
ಆನ್ಲೈನ್ ಮಾಡ್ಕೊಂಡ್ಬಂದು.
ಹಾಂ, ನೋಡಿ ಚೆನ್ನಾಗಿದೆ ಅಲ್ಲ? ನಿಮಗೆ ಖುಷಿ ಆಯಿತಾ?
ತಗೊಳ್ಳು.
ಇಲ್ವಲ್ಲ ಅದನ್ನ ಅದಕ್ಕೋಸ್ಕರ ಎಲ್ಲ ಸೇರಿಸಿ 250.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡೋಕ್ಕೆ ಒಂದು ಖುಷಿ.
ಸಿಂಗಲ್ ಇಲ್ವಲ್ಲ ಅದನ್ನ.
ನನ್ನ ಅದೇನು ಅಂತಾರಲ್ಲ, ನನ್ನ ಮನಸ್ಸು ತುಂಬ ವೀಕ್ ಅನ್ನಿಸ್ತಾ ಇತ್ತು, ಬೇಜಾರಾಗ್ತಾಯಿತ್ತು.
ಇಲ್ಲ, ಅದೇ
ಬೊಂಬೆಗಳೆಲ್ಲ ನೋಡಿ ಏನೋ ಒಂದು ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತು, ಒಂಥರ ನೆಮ್ಮದಿ ಅನ್ನಿಸ್ತು, ಮೈಂಡು ಒಂಥರ ಫ್ರೀ ಅನ್ನಿಸ್ತು. ಸೂಪರ್.
ಇಲ್ಲ, ಏನು ಮಾಡಿದ್ಯಾ?
ಏನು ಮಾಡೋದು?
ಏನಾರು ದೇವ್ರುಗಳ್ನ ಇಟ್ಬಿಟ್ಟು ಬೇಕಾರೆ ತಗೊಳಕ್ ಚೆನ್ನಾಗಿದೆ ನೋಡು ದೇವ್ರ ಮನೆಗೆ.
ಹ್ಞೂ. ಹಾಂ, ಮಂಟಪ ಅವಲೇ ತೋರಿಸ್ದೆ.
ಯಾವ್ದಾದ್ರು ಚೆನ್ನಾಗಿರೋದು ಈಸ್ಕೊಳ್ಳೋಣ.
ಗುರು.
ಈಗ ಚೆನ್ನಾಗಿರೋದು ಯಾವ್ದಾದ್ರು ಈಸ್ಕೊಳ್ಳೋಣ. ಹಾಂ.
ಸಿಂಹ, ಚಿಮ್ಮ ಚಿಮ್ಮ.
ಏ, ಸಿಂಹ ಉಲ್ಟಾ ಹಿಡ್ಕೊಂಡಿದ್ದೆ.
ಸಿಂಹ ಅಲ್ಲ ಇದು,
ಹಾಂ, ಇನ್ನೊಂದು ಬರುತ್ತೆ ಗೀತಾ, ಮಹೇಂದ್ರ, ಅದು ದೇವ್ರದ್ದು ಬರುತ್ತಲ್ಲ, ಅದು
ಸಿಂಹ ಇಲ್ಲ. ಇದೇನಿದು?
ಯಾವುದು?
ಏ, ಅದು ಆಟ ಆಡೋದು.
ಏನೆಲ್ಲ ವಿಚಿತ್ರವಾಗಿದೆ ಅಲ್ಲ.
ಇಲ್ಲ ಇಲ್ಲ, ಏನೋ ನೋಡು, ಗಾಡಿಗೆ ಹಾಕೋದು ಅದೆಲ್ಲ, ಕಾರ್ಗೆ. ಫೋಟೋ ಇದು ಫ್ಲ್ಯಾಶ್ ಮಾಡಿ ಗೀತಾ, ಫ್ಲ್ಯಾಶ್ ಮಾಡಿ ಗೀತಾ, ಬೆಳಕು ಬರುತ್ತೆ
ಹ್ಞೂ ಹ್ಞೂ.
ನೋಡಿ. ಈ ಥರ ತಗೊಂಡ್ರೆ ಮರದ ತಗೋಬೇಕು. ಇದು ಮನೆಗೆ ಶೋ ಹಾಕಿರುತ್ತೆ ನೋಡಿ.
ಈ ಶಾಪ್ನಲ್ಲಿ ತುಂಬ ವೆರೈಟಿ ವೆರೈಟಿ ಆಟಿಕೆಗಳಿದೆ Channapatna. ನೋಡಿ, ನಾನು ನಿದ್ದೆಯಿಂದ ಇದ್ನಲ್ಲ, ನನಗೆ ಗೊತ್ತಾಗಿಲ್ಲ Channapatna ನ ಯಾವುದು ಅಂತ. ನಾನು ಮದ್ದೂರು ಮಳವಳ್ಳಿಯಲ್ಲಿ ಹೆಂಗಿದೆ ಅಂತ ಅಂದ್ಕೊಂಬಿಟ್ಟೆ. ಈ ಶಾಪ್ನಲ್ಲಿ ತುಂಬ ವೆರೈಟಿ ಇದಿದೆ, ಆಟಿಕೆಗಳಲ್ಲಿದೆ, ವೆರೈಟಿ ವೆರೈಟಿ ಸೂಪರಾಗಿತ್ತು. Thank you so much sir, video ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ.
Thank you, thank you. ನಿಮ್ಮಿಂದ ನಮ್ಗೆ ಒಳ್ಳೇದಾಗಬೇಕಲ್ವಾ?
ಅದಕ್ಕೋಸ್ಕರ ಸರ್. ಮಾತ್ರ ಇಷ್ಟು ಹತ್ರದಲ್ಲಿ ನಾನು ಯಾವತ್ತೂ ನೋಡಿರಲಿಲ್ಲ. ನೋಡಿ ಅಂತೂ ತುಂಬ ಖುಷಿ ಆಯಿತು ಸರ್.
ಯಾವ ಕಡೆ, ಯಾವ ಕಡೆ ಮೇಡಮ್?
ಹಾಂ ಸರ್, ಏನು ಸರ್?
ಯಾವ ಸೈಡ್ ಮೇಡಮ್? ಯಾವ ಕಡೆ ಇರೋದು? ಬೆಂಗಳೂರಾ?
ಹಾಂ, ಬೆಂಗಳೂರು ಸರ್, ಬೆಂಗಳೂರಲ್ಲಿ.
ಮೊನ್ನೆ ಒಂದು TV ಅವ್ರು ಬಂದಿದ್ರು. ಇದಕ್ಕೆ
ಇಲ್ಲ, ಮತ್ತೆ ತುಂಬಾ ಪ್ರಾಡಕ್ಟ್
ಹೌದಾ?
ಚೆನ್ನಾಗಿ.
ಚೆನ್ನಾಗಿಟ್ಟಿದ್ದಾರೆ.
ಇಲ್ಲ ಇಲ್ಲ, ತುಂಬ ಯೂನೀಕ್ ಆಗಿದೆ ಸರ್.
ನಾವು ನೋಡ್ದೋ, ಓಡೋಕ್ ಹೋದ್ರೆ ಸಿಕ್ಕಿಲ್ಲ.
ಹೌದಾ?
ಸರ್, ಅದು ಅಲಾರಮ್ ಇದೆಯಲ್ಲ, ಇದು ಏನದು ಟೆಲಿಗ್ರಾಮ್ ಏನದು ಏನಂತಾರೆ, ಫೋನು ಹಾಂ, ಏನಂತಾರೆ ಅದಕ್ಕೆ, ಅದು ತುಂಬ ಯೂನಿಕ್ ಆಗಿದೆ, ಹಳೆ ಕಾಲದ್ದು.
ಹಾಂ, ಫೋನಾ? ರಿಯಲ್ ಅದು. ಹೌದಾ? ಸುಮಾರು ಎಷ್ಟು 10 ಪೀಸ್ ಸೇಲ್ ಅದು.
ಹಾಂ ಸರ್. ಸರ್, ಎಷ್ಟು ವರ್ಷದಿಂದ ಸರ್ ಅಂಗಡಿ ಇಟ್ಟು?
ಸರ್, ಮೇಡಮ್, ನಮ್ದು ಅಲ್ಲ 5 ವರ್ಷ ಆಯ್ತು.
ಹಾಂ, ಎಲ್ಲಿ?
ಈಗ ಒಂದು ವರ್ಷ ಆಯ್ತು ಇವತ್ತು.
ಓ ಹೌದಾ?
ಒಂದು ವರ್ಷ.
ತುಂಬ ವೆರೈಟಿ ಇದೆ, ತುಂಬ ಚೆನ್ನಾಗಿದೆ ಸರ್.
ಪರವಾಗಿಲ್ಲ.
ಆ ಲ್ಯಾಂಡ್ ಮಾರ್ಕು ಅದೇ ಅಲ್ಲಿ.
ಎಕ್ಸಾಕ್ಟ್ ಮದ್ದೂರು ಮಂಡ್ಯ ಬಾರ್ಡ್ರ್.
ಹಾಂ.
ಮಂಡ್ಯ ಬಾರ್ಡ್ರ್.
ಮಂಡ್ಯ ಬಾರ್ಡ್ರ್ ಇದು.
ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್.
ಓಕೆ, Channapatna ಮತ್ತು ಮಂಡ್ಯ ಮಧ್ಯ.
ಮಂಡ್ಯ ಬಾರ್ಡ್ರ್.
Geetha, Bharat petroleum.
Okay okay. ಹ್ಞೂ.
ಇದೈತೆ.
Bharat petroleum.
Bharat petroleum ಇದೆ
ಗೂಗಲ್
ಈ ರೋಡ್
ನೋಡಿ.
ಮ್ಯಾಪ್ ಐತೆ, ಗೂಗಲ್ ಇದು ಮಾಡಿದ್ವಿ.
ಗೂಗಲ್ ಮ್ಯಾಪ್ ಇದೆಯಾ?
ಗೂಗಲ್ ಇದು ಮಾಡಿದ್ವಿ.
ಓಕೆ, ಇವ್ರು ಸರ್ ನೋಡಿ, ಇಲ್ಲೇ ಇದು ಕೊಡ್ತಾರೆ, ಕಾಫಿ ಕೊಡ್ತಾರೆ.
ಗಣೇಶ್ ಟೀ ಸ್ಟಾಲ್ ಕಾಫಿನೂ ಸೂಪರ್ ಆಗಿದೆ.
ಕಾಫಿ ಅಂತೂ ಸೂಪರಾಗಿತ್ತು ಕುಡಿದು. ನೋಡಿ ಎಷ್ಟು ಜನ ಬಂದು ತೊಗೊಂಡು ಹೋಗ್ತಾರೆ ಗೊತ್ತಾ? ಸೂಪರ್. ಈಗ ವಾಪಸ್ ಬಂದು ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹೊಸ ಮನೆ ಅಂತ ಮಾಡಿದಾಗ ಆ ಥರದ್ದೆಲ್ಲ ತಗೊಂಡು ಡೆಕೋರೇಟ್ ಮಾಡಬೇಕು ಮನೆ. Channapatna ಕ್ಕೆ ಬಂದಿದ್ದೀವಿ, ನನಗೆ ಗೊತ್ತಾಗಿಲ್ಲ.